ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನಿವತ್ತಿದ್ದೇನೆ ವಾಟೆ ಅಂತ ಹೇಳುವ ಜಾಗದಲ್ಲಿ ಆಯ್ತಾ. ಇದು ಅಡ್ಕ ಸ್ಥಳದ ಹತ್ತಿರ ಆಗ್ತದೆ, ಹಾಗೆ ಕಾಟುಕುಕ್ಕೆಗೆಲ್ಲ ಹತ್ತಿರ. ನನ್ನ ಅಜ್ಜಿ ಮನೆ ಆಯ್ತಾ ಇದು. ಇವತ್ತು ಇಲ್ಲಿ 108 ಕಾಯಿ ಗಣಪತಿ ಹೋಮ ಆಗ್ತಾ ಉಂಟು. ಇದರ ವಿಶೇಷತೆಗಳೇನು ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ನಿಮಗೆ ತಿಳಿಸಿಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇದರ ಮಹತ್ವವೇನು, ಇದರಲ್ಲಿ ಏನೆಲ್ಲ ವಿಶೇಷತೆ ಉಂಟು ಅದನ್ನೆಲ್ಲ ಈ ವ್ಲಾಗಲ್ಲಿ ನಾವು ನೋಡಿಕೊಂಡು ಬರುವ.
ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಬ್ರಾಹ್ಮಣೇಭ್ಯೋ ಮಹದ್ಭ್ಯಶ್ಚ ವೇದವಿದ್ಭ್ಯೋ ವಿಶೇಷತಃ ಪುರಾಣಶಾಸ್ತ್ರವಿದ್ಭ್ಯಶ್ಚ ಸರ್ವೇಭ್ಯೋ ವೈ ನಮೋ ನಮಃ. ಆತ್ಮೀಯರೇ, ಇಂದು ಈ ವಾಟೆ ಹರಿದಾಸರ ಭಟ್ಟರ ಮನೆಯಲ್ಲಿ ತನ್ನ ಹಿರಿಯರ, ಬಂಧುಗಳ, ಎಲ್ಲ ಕುಲಪುರೋಹಿತರ, ಗುರಿಕಾರರ ಹಾಗೂ ಎಲ್ಲ ಆತ್ಮೀಯರ ಸರ್ವ ಸಹಕಾರದೊಂದಿಗೆ 108 ತೆಂಗಿನಕಾಯಿಗಳ ಮಹಾಗಣಪತಿ ಹವನ ಬಹಳ ವಿಶಿಷ್ಟ ರೀತಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದಿರುವುದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಶಂಕರಾಚಾರ್ಯರು ಷಡಾಯತನ ಪೂಜೆಯನ್ನು ಹೇಳಿದ್ದಾರೆ. ಸೂರ್ಯ, ಗಣಪತಿ, ದುರ್ಗೆ, ಶಿವ, ವಿಷ್ಣು ಮತ್ತು ಸುಬ್ರಹ್ಮಣ್ಯ. ನಿನ್ನೆ ಇಲ್ಲಿ ಶತರುದ್ರ ಕಾರ್ಯಕ್ರಮ ನಡೆದಿದೆ, ಹಾಗೆ ದುರ್ಗಾರಾಧನೆ ನಡೆದಿದೆ. ಅದೇ ರೀತಿ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯೂ ಕೂಡ ನಡೆದಿದೆ. ಈ ದಿವಸ ವಿಶಿಷ್ಟ ರೀತಿಯಲ್ಲಿ 108 ತೆಂಗಿನಕಾಯಿಗಳ ನಾಲಿಕೇರ ದ್ರವ್ಯಾಹುತಿಗಳಿಂದ ಮಹಾಗಣಪತಿಯನ್ನು ವಿಶಿಷ್ಟ ರೀತಿಯಲ್ಲಿ ಆರಾಧಿಸಲ್ಪಟ್ಟಿದೆ. ಸೂರ್ಯನಿಂದ ನಮಗೆ ಆರೋಗ್ಯ ಪ್ರಾಪ್ತಿಯಾದರೆ, ಗಣಪತಿಯಿಂದ ಎಲ್ಲ ರೀತಿಯ ವಿಘ್ನಗಳ ನಿವಾರಣೆ, ದುರ್ಗೆಯಿಂದ ಐಶ್ವರ್ಯ ಪ್ರಾಪ್ತಿ, ಈಶ್ವರಾರಾಧನೆಯಿಂದ ಜ್ಞಾನ, ಹಾಗೆಯೇ ವಿಷ್ಣುವಿನ ಅರ್ಚನೆಯಿಂದ, ಆರಾಧನೆಯಿಂದ ಕಷ್ಟಗಳಿಂದ ಬಿಡುಗಡೆ ಹಾಗೂ ಸುಬ್ರಹ್ಮಣ್ಯನ ಆರಾಧನೆಯಿಂದ ರಕ್ಷಣೆ ಪ್ರಾಪ್ತಿಯಾಗ್ತದೆ ಅಂತ ಶಾಸ್ತ್ರಕಾರರು ನಮಗೆ ತಿಳಿಸಿದ್ದಾರೆ. ಈ ದಿವಸ ವಿಶಿಷ್ಟ ರೀತಿಯಲ್ಲಿ ಮಹಾಗಣಪತಿಯ ಹವನ ಎಲ್ಲ ಕಡೆಗಳಲ್ಲೂ ಅಲ್ಲಲ್ಲಿ ಮನೆ ಮನೆಗಳಲ್ಲಿ ನಾವು ಗಣಪತಿ ಹವನವನ್ನು ನಾವು ಮಾಡ್ತೇವೆ. ಆದರೆ 108 ತೆಂಗಿನಕಾಯಿಗಳ ಇಷ್ಟು ದೊಡ್ಡ ಒಂದು ಹವನ ನಡೆಯುವುದು ಅಪರೂಪ. ಇಂತಹ ಈ ಕಾರ್ಯಕ್ರಮದಲ್ಲಿ ಮಹಾಗಣಪತಿಯನ್ನು ಹೋಮದ ಮೂಲಕ, ಅದೇ ರೀತಿಯಲ್ಲಿ ಕಲಶದ ಮೂಲಕವೂ ಕೂಡ ಅರ್ಚಿಸಿ ಆರಾಧಿಸಿ ಆ ಮಹಾಗಣಪತಿಯನ್ನು ಸರ್ವ ದುರಿತಗಳ ನಿವಾರಣೆಗಾಗಿ, ಎಲ್ಲ ಅನಿಷ್ಟಗಳ ನಿವಾರಣೆಗಾಗಿ, ಇಷ್ಟ ಪ್ರಾಪ್ತಿಗಾಗಿ ನಾವು ಆರಾಧಿಸಿದ್ದೇವೆ. ಎಲ್ಲೆಲ್ಲಿ homa ನಡೀತದೋ ಅಲ್ಲೆಲ್ಲ ಪೂಜೆಯು ಕೂಡ ನಡಿಬೇಕು ಎನ್ನುವುದು ಶಾಸ್ತ್ರ. homa ಎನ್ನುವಂತಹದ್ದು ವಿಧಿ ಪ್ರಕಾರವಾದರೆ ಪೂಜೆ ಎನ್ನುವಂತಹದ್ದು ಭಕ್ತಿ ಪ್ರಧಾನವಾದ್ದು. ವಿಧಿ ಮತ್ತು ಭಕ್ತಿ ಇವೆರಡೂ ಸೇರಿದಾಗ ಆ ಕಾರ್ಯ ಪರಿಪೂರ್ಣವಾಗ್ತದೆ ಅಂತ ಹೇಳಲಾಗಿದೆ. ಯಶಾಸ್ತ್ರ ವಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ಅಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ನಾವು ಎಲ್ಲದಕ್ಕೂ ಒಂದು ವಿಧಿ ನಿಯಮ ಅಂತ ಇದೆ. ಆ ನಿಯಮಕ್ಕನುಗುಣವಾಗಿ, ವಿಧಿಗೆ ಅನುಗುಣವಾಗಿಯೇ ನಾವು ಕಾರ್ಯವನ್ನ ಮಾಡಬೇಕಾಗ್ತದೆ. ನಮ್ಮ ಬೋಧಾಯನ ಮಹರ್ಷಿಗಳು ಏನು ಹೇಳಿದ್ದಾರೆ, ಏನು ಸೂಚಿಸಿದ್ದಾರೆ, ಆ ರೀತಿಯಲ್ಲಿ ಇವತ್ತು ನಾವು ಮಹಾಗಣಪತಿ ಹವನವನ್ನ ಇಲ್ಲಿ ನಿರ್ವಹಿಸಿದ್ದೇವೆ. ಮಹಾಗಣಪತಿ ಹವನದಲ್ಲಿ ಒಂದು ತೆಂಗಿನಕಾಯಿಗೆ 4ರ ಸಂಖ್ಯೆಯಂತೆ 108 ತೆಂಗಿನಕಾಯಿಗಳಿಗೆ 432 ಆಹುತಿಗಳು ಸಲ್ತವೆ. ಆಜ್ಯ ತುಪ್ಪ, ಅಷ್ಟದ್ರವ್ಯ, ಪುನಃ ತುಪ್ಪ, ದೂರ್ವೆ ಗರಿಕೆ, ಮತ್ತೆ ತುಪ್ಪ, ಹೀಗೆ ಎಲ್ಲ ಈ ದ್ರವ್ಯಗಳಿಂದ ಆಹುತಿ ಸಲ್ಲುತ್ತದೆ. ಇದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದೇನು ಅಂತ ಕೇಳಿದರೆ, ಅಷ್ಟದ್ರವ್ಯವನ್ನ ಮುಖ್ಯವಾಗಿ ನಾವು ಆ ಅಗ್ನಿಗೆ, ಅಗ್ನಿಯ ಮೂಲಕ ಮಹಾಗಣಪತಿಗೆ ನಾವು ಸಮರ್ಪಣೆ ಮಾಡ್ತೇವೆ. ಮೋದಕ ಹಾಗೆ ಅವಲಕ್ಕಿ, ಎಳ್ಳು, ಕೊದಳು, ಇನ್ನು ಬಾಳೆಹಣ್ಣು, ತೆಂಗಿನಕಾಯಿ, ಇವುಗಳೆಲ್ಲ ಸತ್ತು, ಹಿಟ್ಟು, ಇವೆಲ್ಲ ಅಷ್ಟದ್ರವ್ಯಗಳು. ಮೋದಕವನ್ನು ಆ ಅಷ್ಟದ್ರವ್ಯದಲ್ಲಿ ನಾವು ಮಿಶ್ರಣಗೊಳಿಸಿ ನಾವು ಎಲ್ಲವನ್ನೂ ಆ ದ್ರವ್ಯಗಳನ್ನು ನಾವು ಅಗ್ನಿಯಲ್ಲಿ ಆಹುತಿಯನ್ನಾಗಿ ಕೊಡ್ತೇವೆ. ಇದರ ಜೊತೆ ಜೊತೆಗೆ ಮೇಲಕ ದ್ರವ್ಯಗಳು ಅಂತ ಇವೆ. ಜೇನು, ತುಪ್ಪ, ಬೆಲ್ಲ ಇವುಗಳೆಲ್ಲ ಮೇಲಕ ದ್ರವ್ಯಗಳು ಅಂತ ಹೇಳ್ತೇವೆ. ಒಟ್ಟು 11 ದ್ರವ್ಯಗಳಿಂದ ರಚಿತವಾದಂತಹ ಈ ಅಷ್ಟದ್ರವ್ಯವನ್ನ ನಾವು ಮಹಾಗಣಪತಿಗೆ ಸಮರ್ಪಣೆ ಮಾಡಿದ್ದಾದರೆ ಎಲ್ಲ ರೀತಿಯ ಇಷ್ಟಾರ್ಥಗಳು ಪ್ರಾಪ್ತಿಯಾಗ್ತವೆ ಅಂತ ಶಾಸ್ತ್ರವಚನ. ಗಣಪತಿ ಆದಿವಂದಿತ, ವೇದಕಾಲದಲ್ಲೇ ಗಣಪತಿಯನ್ನು ಆರಾಧಿಸ್ತಾ ಇರುವುದನ್ನು ನಾವು ಗಮನಿಸ್ತೇವೆ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಎನ್ನುವ ವೇದವಾಕ್ಯವೇ ಇದಕ್ಕೆ ಸಾಕ್ಷಿ. ಅಂತಹ ಆ ಮಹಾಗಣಪತಿಗೆ ಅಷ್ಟದ್ರವ್ಯವನ್ನ ಆಹುತಿ ಮಾಡಿ ನಾವು ಆತನನ್ನು ಸಂತೃಪ್ತಿಗೊಳಿಸಿ ನಾವು ಇಷ್ಟಾರ್ಥವನ್ನ ಪಡೆಯುತ್ತೇವೆ. ಭಗವಂತ ಕೊಟ್ಟದ್ದನ್ನ ಭಗವಂತನಿಗೆ ಸಮರ್ಪಣೆ ಮಾಡುವಂತಹದ್ದು ಇಲ್ಲಿ ಬಹಳ ಮುಖ್ಯ. ಶಂಕರಾಚಾರ್ಯರು ಹೇಳ್ತಾರೆ, ದುರ್ಲಭಂ ತ್ರಯಮೇವೈತತ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ ಅಂತ. ಮನುಷ್ಯನಾಗಿ ಹುಟ್ಟುವುದೇ ಒಂದು ಪುಣ್ಯ. ಅಂತಹ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಂಸ್ಕಾರಗಳ ಮೂಲಕ ಮನುಷ್ಯತ್ವವನ್ನು ಬೆಳೆಸಿಕೊಳ್ಳುವಂತಹದ್ದು, ಮುಮುಕ್ಷುತ್ವಂ ಮೋಕ್ಷೇಚ್ಛುವಾಗಿ ಇರುವಂತಹದ್ದು. ಮೋಕ್ಷ ಅಂತ ಹೇಳಿದ್ರೆ ಏನು? ಕಷ್ಟದಿಂದ ಬಿಡುಗಡೆ, ತ್ಯಾಗ ಮನೋಭಾವನೆ ಇದರಲ್ಲಿ ಮುಖ್ಯವಾದದ್ದು. ನಾವು ಎಲ್ಲ ಆಹುತಿಯಲ್ಲಿ ನಾವು ಯಾವುದೇ ದೇವತೆಗೆ ಆಹುತಿಯನ್ನು ಕೊಡುವಾಗ ನ ಮಮ ಅಂತ ನಾವು ಹೇಳ್ತೇವೆ. ಇದು ನನ್ನದಲ್ಲ, ಎಲ್ಲವೂ ನಿನ್ನದೇ ಎನ್ನುವ, ನೀನು ಕೊಟ್ಟದ್ದನ್ನು ನಿನಗೇ ಸಮರ್ಪಣೆ ಎನ್ನುವ ಅರ್ಥದಲ್ಲಿ ಗಣಪತಯ ಇದನ್ನ ಮಮ, ದುರ್ಗಾಯ ಇದನ್ನ ಮಮ, ಪ್ರತಿಯೊಂದು ದೇವತೆಯ ಹೆಸರನ್ನ ಹೇಳಿ ಅಗ್ನಿಗೆ ಆಹುತಿಯನ್ನು ಮಾಡ್ತೇವೆ. ಎಲ್ಲವೂ ನಿನ್ನದು, ನನ್ನದಲ್ಲ ಎನ್ನುವ ತ್ಯಾಗ ಭಾವನೆಯಲ್ಲಿ ಇರ್ತದೋ ಆಗ ನಾವು ಮೋಕ್ಷೇಚ್ಛುವಾಗಿರ್ಲಿಕ್ಕೆ ಸಾಧ್ಯ ಅಂತ. ಇನ್ನು ಮೂರನೆಯದಾಗಿ ಮಹಾಪುರುಷ ಸಂಶ್ರಯ ಅಂತ. ಇಂತಹ ಧಾರ್ಮಿಕ ಕಾರ್ಯಕ್ರಮ ಮಾಡುವಾಗ ಬಂಧು ಬಳಗದವರು, ಹಿರಿಯರು ಎಲ್ಲರೂ ಸೇರ್ತಾರೆ. ಅವರೆಲ್ಲರ ಒಂದು ಶುಭಾಶಯ, ಆಶೀರ್ವಾದ ಬಹಳ ಮುಖ್ಯವಾದದ್ದು. ಇದು ದೈವಾನುಗ್ರಹಕ್ಕೆ ಕಾರಣವಾಗ್ತವೆ ಅಂತ. ಹೀಗೆ ಮೂರು ರೀತಿಗಳಿಂದಲೂ ಕೂಡ ಇವತ್ತು ಇಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯಗಳು ನಡೆದಿವೆ. ಕಲಶವನ್ನು ನಾವು ಗಮನಿಸಬಹುದು. ನಿರ್ಗುಣನಾದಂತಹ ಆ ಪರಮಾತ್ಮನನ್ನು ನಾವು ಸಗುಣ ರೂಪದಲ್ಲಿ ಆರಾಧನೆ ಮಾಡುವುದನ್ನು ನಾವು ಗಮನಿಸ್ತೇವೆ. ಆ ಮಂಡಲ ಎನ್ನುವಂತಹದ್ದು ಭಗವಂತನ ಒಂದು ಆರಾಧನಾ ಸ್ಥಳ. ಆಮೇಲೆ ಅಲ್ಲಿ ಅಕ್ಕಿ ಹಾಕ್ತೇವೆ, ಅದೆಲ್ಲ ದೇವರ ಪಾದಗಳು. ಇನ್ನು ಕಲಶ, ಅದು ದೇವರ ಶರೀರ, ಹೊಟ್ಟೆ. ಹಾಗೆ ಅದರಲ್ಲಿ ತೆಂಗಿನಕಾಯಿ ಇಡ್ತೇವೆ. ಆ ತೆಂಗಿನಕಾಯಿ ಎನ್ನುವಂತಹದ್ದು ದೇವರ ಒಂದು ಶಿರ, ತಲೆ ಎನ್ನುವಂತಹದ್ದು. ಹಾಗೆ ಅದರಲ್ಲಿ ಹಲಸು ಮಾವಿನ ಕುಡಿಗಳನ್ನೆಲ್ಲ ಹಾಕ್ತೇವೆ, ಅದು ಕೇಶಜಾಲ ಅಂತ ಹೇಳ್ತೇವೆ. ಇನ್ನು ಅದಕ್ಕೆ ನಾಡಿಗಳ ಸ್ಥಾನದಲ್ಲಿ ದರ್ಭೆಯನ್ನು ಸುತ್ತುತ್ತೇವೆ, ಅದರ ಒಳಗೆ ನಾಣ್ಯಗಳನ್ನು ಹಾಕ್ತೇವೆ. ಪಂಚಪ್ರಾಣಗಳನ್ನು ಉದ್ದೇಶಿಸಿ ಅದರಲ್ಲಿ ಪಂಚಪ್ರಾಣಗಳು ಎನ್ನುವ ಭಾವನೆಯಿಂದ ನಾಣ್ಯಗಳನ್ನು ಹಾಕ್ತೇವೆ. ಅಷ್ಟು ಮಾತ್ರ ಅಲ್ಲ, ಅದರಲ್ಲಿರುವಂತಹ ಕಷಾಯ ಅಥವಾ ನೀರು ಅದು ರಕ್ತದ ಸಂಕೇತ, ಅದರಲ್ಲಿರುವಂತಹ ಬಟ್ಟೆ ಅದು ಚರ್ಮದ ಸಂಕೇತ, ಹಾಗೆ ಗಂಧ ಅದು ಮಾಂಸದ ಸಂಕೇತ ಅಂತ. ಭಗವಂತನನ್ನ ನಿರ್ಗುಣನಾದಂತಹ ನಿರಾಕಾರನಾದಂತಹ ಭಗವಂತನನ್ನ ಸಾಕಾರ ರೂಪದಲ್ಲಿ ನಾವು ಆರಾಧನೆ ಮಾಡುವಂತಹ ವಿಶಿಷ್ಟ ಒಂದು ಪದ್ಧತಿಯನ್ನು ನಮ್ಮ ಋಷಿಮುನಿಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಭಕ್ತಿಯಿಂದ ಅಲ್ಲಿ ಮಾಡುವಂತಹ ಪೂಜೆ, ಹಾಗೆ ಭಕ್ತಿಯಿಂದ ಅಗ್ನಿಯ ಮೂಲಕ ಆಯಾಯ ದೇವತೆಗಳಿಗೆ, ಮುಖ್ಯವಾಗಿ ಇಲ್ಲಿ ಮಹಾಗಣಪತಿಗೆ ನಾವು ಆಹುತಿಯನ್ನು ಸಲ್ಲಿಸಿದ್ದೇವೆ. ಅಗ್ನೌ ಪ್ರಾಸ್ತಾಹುತಿ ಸಮ್ಯಕ್ ಆದಿತ್ಯಮುಪತಿಷ್ಠತೆ, ಆದಿತ್ಯಾದ್ ಜಾಯತೆ ವೃಷ್ಟಿ ವೃಷ್ಟೇ ಅನ್ನಂ ತತಃ ಪ್ರಜಾಃ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಅಗ್ನೌ ಪ್ರಾಸ್ತಾಹುತಿ ಸಮ್ಯಕ್, ಅಗ್ನಿಯಲ್ಲಿ ಕ್ರಮಬದ್ಧವಾಗಿ ನಾವು ಆಹುತಿಯನ್ನು ಮಾಡಿದರೆ ಅಗ್ನೌ ಪ್ರಾಸ್ತಾ ಆದಿತ್ಯಮುಪತಿಷ್ಠತೆ, ಧೂಮ ಹೊಗೆಯ ಮೂಲಕ ಆದಿತ್ಯ ಲೋಕವನ್ನೇ ಅದು ಪ್ರವೇಶಿಸುತ್ತದಂತೆ. ನಮ್ಮ ಪರಿಸರವನ್ನ ಅತ್ಯಂತ ಪರಿಶುದ್ಧಗೊಳಿಸುವಂತಹದ್ದು ಈ ಧೂಮದ ಮೂಲಕ. ಅಗ್ನೌ ಪ್ರಾಸ್ತಾಹುತಿ ಆದಿತ್ಯಾದ ಜಾಯತೆ ವೃಷ್ಟಿ, ಸಕಾಲದಲ್ಲಿ ಮಳೆ ಬರಬೇಕು ಅಂತಾದರೆ ಅದಕ್ಕೆ ಮುಖ್ಯವಾಗಿ ಇಂತಹ homa ಅಗತ್ಯ ಅಂತ ಹೇಳಿದ್ದಾರೆ. ಆದಿತ್ಯಾದ ಜಾಯತೆ ವೃಷ್ಟಿ, ವೃಷ್ಟೇ ಅನ್ನಂ, ಸಕಾಲದಲ್ಲಿ ಮಳೆ ಬಂದಾಗ ಮಾತ್ರ ಫಲವಸ್ತುಗಳೆಲ್ಲ ವೃದ್ಧಿಯಾಗುವುದಕ್ಕೆ ಸಾಧ್ಯವಾಗ್ತದೆ. ಅಕಾಲದಲ್ಲಿ ಮಳೆ ಬಂದರೆ ನಿಷ್ಪ್ರಯೋಜಕವಾಗ್ತದೆ. ಆದ್ದರಿಂದ ವೃಷ್ಟೇ ಅನ್ನಂ, ವೃಷ್ಟಿಯಿಂದ ಮಳೆಯಿಂದಾಗಿ ಅನ್ನ ಆಹಾರ, ಆಹಾರದಿಂದ ಪ್ರಜೆಗಳು ನೆಮ್ಮದಿಯಾಗಿ ಸುಖವಾಗಿ ಬಾಳುವುದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದ್ದಾರೆ. ನಾವು ಗಮನಿಸಬೇಕು, ಈ homa ಮಾಡುವಾಗ ಸುತ್ತಲೂ ಪರಿಸ್ತರಣೆಗಳನ್ನು, ಪರಿಧಿಗಳನ್ನು ಇಡುವುದನ್ನು ನಾವು ಗಮನಿಸ್ತೇವೆ. ಅದೆಲ್ಲ ಏನ್ ಪ್ರತಿಯೊಂದಕ್ಕೂ ಅರ್ಥ ಇದೆ. ಇನ್ನು ನಾವು ರಾಮಾಯಣ ಕಾಲದಲ್ಲಿ ಗಮನಿಸಬಹುದು, ಋಷಿಮುನಿಗಳು ಯಜ್ಞಯಾಗಾದಿಗಳನ್ನು ಮಾಡುವಾಗ ರಾಕ್ಷಸಾದಿಗಳು ಅದಕ್ಕೆ ತೊಂದರೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದನ್ನು ಗಮನಿಸಬೇಕು ನಾವು. ಹಾಗೆ ಎಲ್ಲೆಲ್ಲಿ ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತೇವೋ ಅಲ್ಲೆಲ್ಲ ದುಷ್ಟಶಕ್ತಿಗಳು ಕೂಡ ಅದಕ್ಕೆ ತಡೆ ಒಡ್ಡುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಎಲ್ಲ ಪರಿಸ್ತರಣೆಗಳಾಗಿರ್ಬೋದು, ಪರಿಧಿಗಳಾಗಿರ್ಬೋದು, ಈ ಸಂಸ್ಕಾರಗಾರ ತುಪ್ಪಕ್ಕೂ ಕೂಡ ಸಂಸ್ಕಾರ ಮಾಡ್ತೇವೆ. ಅದರಲ್ಲಿ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಇದ್ರೂ ಅವುಗಳೆಲ್ಲ ನಿವಾರಣೆ ಆಗಲಿ ಎನ್ನುವ ಸದುದ್ದೇಶದಿಂದ ಅಂತಹ ಎಲ್ಲ ವಿಧಿ, ಆದ್ದರಿಂದಲೇ ಆಗ ಹೇಳಿದ್ದು ವಿಧಿ ಪ್ರಕಾರವಾದ್ದು homa ಅಂತ. homa, ಆ homa ಸರಿಯಾಗಿ ನಡೀತದೋ ಎನ್ನುವಂತಹದ್ದನ್ನು ಗಮನಿಸುವುದಕ್ಕೆ ಅಧ್ಯಕ್ಷ ಸ್ಥಾನ ಅಂತ ಹೇಳ್ಬೋದು ನಾವು. ಬ್ರಹ್ಮತ್ವ, ಆ ಬ್ರಹ್ಮತ್ವಕ್ಕೆ ಅಷ್ಟು ಸ್ಥಾನ ಮಾನ ಇದೆ. ಕುಲ ಪುರೋಹಿತರಿಗೆ ಎಷ್ಟು ಸ್ಥಾನಮಾನ ಇದೆಯೋ ಅಷ್ಟೇ ಸ್ಥಾನಮಾನ ಬ್ರಹ್ಮತ್ವಕ್ಕೂ ಕೂಡ ಇದೆ. ಕುಲಪುರೋಹಿತರಾದಂತಹ ಶ್ರೀಯುತ ಮಣಿಮುಂಡ ಸತ್ಯಶಂಕರ ಭಟ್ರು ಬಹಳ ಶ್ರದ್ಧೆಯಿಂದ ಅದನ್ನ ಈ ಹೋಮವನ್ನು ನಡೆಸುವುದನ್ನು ನಾವು ಗಮನಿಸಿದ್ದೇವೆ. ಎಡೆಯಲ್ಲಿ ಮೊಬೈಲ್ನಲ್ಲಿ ಏನಾದರೂ ಮಾತನಾಡೋದು ಅಥವಾ ಏನಾದರೂ ತಮಾಷೆ ಮಾತನಾಡೋದು ಯಾವುದು ಕೂಡ ಅವರಲ್ಲಿ ನಾನು ಇಷ್ಟರವರೆಗೆ ಕಾಣಲಿಲ್ಲ. ಆ ಕಾರ್ಯಕ್ರಮ ಮುಗಿಯುವಲ್ಲಿವರೆಗೆ ಅಷ್ಟು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಅವರು ಕಾರ್ಯಕ್ರಮವನ್ನು ನಿರ್ವಹಿಸುವುದನ್ನು ನಾನು ಗಮನಿಸಿದ್ದೇನೆ. ಅಷ್ಟೇ ಇದು ಇವತ್ತಿನ ಕಾರ್ಯಕ್ರಮಕ್ಕೆ ಯುಕ್ತ ರೀತಿಯಲ್ಲಿ ಬ್ರಹ್ಮತ್ವ ವೇದ ವಿದ್ವಾಂಸರು 82 ವರ್ಷ ವಯಸ್ಸಿನ ಶ್ರೀಯುತ ಪರಕ್ಕಜೆ ಗಣಪತಿ ಭಟ್ರು ಇವತ್ತು ಬ್ರಹ್ಮತ್ವಕ್ಕೆ ಇವತ್ತು ಸಿಕ್ಕಿರುವಂತಹದ್ದು ನಿಜವಾಗಿಯೂ ಕೂಡ ಈ ಮನೆಯವರ ಒಂದು ಭಾಗ್ಯ ಅಂತ ನನಗೆ ಅನಿಸ್ತದೆ.
ಅಷ್ಟು ಮಾತ್ರ ಅಲ್ಲ, ಶ್ರೀಯುತ ಮಣಿಮುಂಡ ಸತ್ಯ ಉಪಾಧ್ಯಾಯರ ಪುರೋಹಿತರೂ ಹೌದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರೆಲ್ಲ ವೇದ ವಿದ್ವಾಂಸರು, ವೇದವನ್ನ, ಸಂಪೂರ್ಣ ವೇದವನ್ನ ನಿರರ್ಗಳವಾಗಿ ಕಂಠಸ್ಥಗೊಳಿಸಿದಂತಹ ಅವರು ಈಗ ಹೇಳ್ತಾರೆ, ಈಗೆಲ್ಲ ವಿಸ್ಮರಣೆ ಆಗ್ತಾ ಇದೆ ಅಂತ ಹೇಳ್ತಾರೆ. 82 ವರ್ಷ ವಯಸ್ಸಿನಲ್ಲಿ ಇನ್ನು ವಿಸ್ಮರಣೆ ಅಂತ ಹೇಳಿ ಅದರಲ್ಲಿ ಹೇಳಿದ್ರೆ ನಾವು ಅದರಲ್ಲಿ ಏನು ಆಶ್ಚರ್ಯ ಪಡುವಂತಹದ್ದಿಲ್ಲ. ಅಷ್ಟು ಒಳ್ಳೆಯ ವಿದ್ವಾಂಸರು. ಎಲ್ಲ ಅವರ ಮಕ್ಕಳಿಗೆಲ್ಲ ಯೋಗ್ಯ ರೀತಿಯಲ್ಲಿ ಅವರು ಪ್ರಯೋಗ ಪಾಠಗಳು, ವೇದ ಪಾಠಗಳನ್ನೆಲ್ಲ ಹೇಳಿಕೊಟ್ಟು ಮುಂದುವರಿಸ್ತಾ ಇದ್ದಾರೆ. ಬಹಳ ಸಂತೋಷ. ವೈದಿಕರೆಲ್ಲ ಬಹಳ ಯುಕ್ತ ರೀತಿಯಲ್ಲಿ ಎಲ್ಲರೂ ಕೂಡ ಯೋಗ್ಯ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇಲ್ಲಿ ಒಂದು ಮಹಾಗಣಪತಿಯ ಒಂದು ಮಂಡಲವನ್ನ ನಾವು ಗಮನಿಸುವ, ಮಹಾಗಣಪತಿಯ ಒಂದು ಚಿತ್ರ, ಅದನ್ನ ನಮ್ಮ ಗಣೇಶರು ನಿನ್ನೆ ಬಹಳ ಸುಂದರವಾಗಿ ಬಿಡಿಸಿದ್ದಾರೆ. ಇದೆಲ್ಲ ಸಣ್ಣ ಕೆಲಸ ಅಲ್ಲ, 1-2 ಗಂಟೆ ಅಲ್ಲ, 4-5 ಗಂಟೆಯಷ್ಟು, 8 ಗಂಟೆಯಷ್ಟು ಕಾರ್ಯದ ಸಮಯವನ್ನು ಉಪಯೋಗಿಸಿಕೊಂಡು ಆ ಮಹಾಗಣಪತಿ ಎದ್ದು ಬರುವ ರೀತಿಯಲ್ಲಿ ಬಹಳ ಸುಂದರವಾಗಿ ಬಿಡಿಸಿದ್ದಾರೆ. ಈ ಚಿತ್ರವನ್ನ, ಈ ಮಂಡಲವನ್ನ ಅದು ನಮಗೆ ನೋಡುವಾಗ ಬಹಳ ಖುಷಿ ಅನಿಸ್ತದೆ. ವಿನಾಯಕಂ ಪ್ರಕುರ್ವಾಣ ರಚಯಾಮಾಸ ವಾನರಂ ಅಂತ ಆಗಬಾರದಲ್ಲ, ಮಹಾಗಣಪತಿಯನ್ನ ಅಂತ ಚಿತ್ರ ಬಿಡಿಸ್ಲಿಕ್ಕೆ ಹೊರಟು ಮಂಗನ ಮುಖದ ಹಾಗೆ ಆಗಬಾರದಲ್ಲ, ಮಹಾಗಣಪತಿಯ ಮುಖದ ಹಾಗೇ ಆಗಿದೆ. ಬಹಳ ಖುಷಿಯಾಗಿದೆ ನನಗೆ, ನಿಮಗೆಲ್ಲರಿಗೂ ಕೂಡ ಖುಷಿಯಾಗಿದೆ ಅಂತ ನಾನು ನನ್ನ ಭಾವನೆ. ಅಂತಹ ಆ ಮಹಾಗಣಪತಿಯ ಒಂದು ಮಂಡಲ ರಚನೆ ಆಗಿದೆ. ಆ ಭಕ್ತಿ ಶ್ರದ್ಧೆಯಿಂದ ನಮ್ಮ ಕುಲಪುರೋಹಿತರಿಗೆ ಸರ್ವ ರೀತಿಯಿಂದ ಸಹಕರಿಸ್ತಾ ಇದ್ದಾರೆ ನಮ್ಮ ಮಹೇಶ ಅವರು, ಮಣಿಮುಂಡ ಅವರು ಕೂಡ, ಎಲ್ಲರೂ ಕೂಡ ಇಲ್ಲಿ ಸೇರಿದಂತಹ ಎಲ್ಲರೂ ವೈದಿಕರು ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾರೆ. ಯಾವುದೇ ರೀತಿಯ ನ್ಯೂನಾತಿರಿಕ್ತಗಳಿದ್ರೂ ಕೂಡ ಆ ಮಹಾಗಣಪತಿ ಅವುಗಳನ್ನೆಲ್ಲ ಮನ್ನಿಸಿ ಕುಟುಂಬಕ್ಕೆ ಬರುವಂತಹ ಸಕಲ ದುರಿತಗಳನ್ನು ಸಂಪೂರ್ಣವಾಗಿ ಪರಿಹರಿಸಿಕೊಟ್ಟು ಉತ್ತರೋತ್ತರವಾಗಿ ಹಿತೋಪ್ಯತಿಶಯವಾಗಿ ಐಶ್ವರ್ಯ, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿಯನ್ನ ಕರುಣಿಸಿಕೊಡುವಂತಹ ಪುಣ್ಯಕೀರ್ತಿ ಆ ಮಹಾಗಣಪತಿ ದೇವರಿಗೂ, ಇಲ್ಲಿ ಸೇರಿದಂತಹ ಸಮಸ್ತ ವೈದಿಕ ಬಂಧುಗಳಿಗೂ, ನಮ್ಮ ಗುರುಗಳಾದಂತಹ ಶ್ರೀಮದ್ ಜಗದ್ಗುರು ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರಿಗೂ ಸೇರಿದ್ದು ಅಂತ ನಾವು ಸಮಸ್ತರು ಮಾಡುವಂತಹ ಪ್ರಾರ್ಥನೆ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.